ನಮಸ್ಕಾರ ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ 4x6 designs ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನೋಡ್ಬೋದು, ಇದು ಫ್ಯಾಕ್ಟ್ರಿ ಡಿಸ್ಪ್ಲೇ ಥರ ತುಂಬ ದೊಡ್ಡ ಡಿಸ್ಪ್ಲೇ ಇರುತ್ತೆ. ನೀವು ಮಾರ್ಬಲ್ ಏನಾದರೂ ಹಾಕಬೇಕಂದ್ರೆ ನೀವು ಇನ್ಸ್ಟೆಡ್ ಆಫ್ ಮಾರ್ಬಲು ನೀವು ಟೈಲ್ ಪ್ರಿಫರ್ ಮಾಡ್ಬೋದು. ಯಾಕಂದರೆ ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ನಾನು ತೋರಿಸ್ತೀನಿ ನಿಮಗೆ, ಇದೇನು ಇಟ್ಟಿದೆಯಲ್ಲ, ಇದು ಒರಿಜಿನಲ್ ಮಾರ್ಬಲ್. ಇದು this is original marble. ಇದ್ರ ಕಾಪಿ ಮಾಡಿ ಟೈಲ್ ಮಾಡಿದ್ದಾರೆ ನೋಡಿ. ಇದು ನಿಮ್ಗೆ ಎರಡರಲ್ಲಿ ನೀವು ಒಂದು ವೇಳೆ ನೋಡಿದ್ರೆ ಏನೂ ಡಿಫ್ರೆನ್ಸ್ ಬರಲ್ಲ. ಇದೆಲ್ಲ ಮಾರ್ಬಲ್ ಕಾಪಿನೇ. ನಾನು ನಿಮಗೆ ಮತ್ತೊಂದು ಡಿಸೈನ್ ತೋರಿಸ್ತೀನಿ. ನಾನು ನಿಮಗೆ ಏನಾಗುತ್ತೆ, ಮಾರ್ಬಲಲ್ಲಿ ನೀವು ಒಂದು ವೇಳೆ ಹೋಗ್ಬೇಕಂತಂದ್ರೆ it's a too costly first. Second ಏನಾಗುತ್ತೆ, ನಿಮಗೆ ನೀವು ಯಾವ ಪ್ರೈಸಲ್ಲಿ ತಗೋತೀರಲ್ಲ ಆ ಪ್ರೈಸ್ಗಿಂತಲೂ ನಿಮಗೆ ಒಂದು 50% ಇನ್ಸ್ಟಾಲೇಷನ್ ಚಾರ್ಜಸ್ಸು ಅಲ್ಲಿ ಫಿನಿಶಿಂಗ್ ಚಾರ್ಜಸ್ ಎಲ್ಲ ಬರೋದು. ಸೊ ನೀವು ನೋಡಿ, ಮೊದಲೇನಾಗ್ತಾ ಇತ್ತು, ಇದೆಲ್ಲ ಆಪ್ಷನ್ ಇರಲಿಲ್ಲ. ಈಗ ಈಗ ನೋಡಿ ನೀವು ಇದು ನೋಡಿ, ಇದು original marble, actually Italian marble. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಟಾಲಿಯನ್ ಮಾರ್ಬಲ್. ಅದಕ್ಕೆ ಕಾಪಿ ಮಾಡಿ 4x6 ಅಲ್ಲಿ ಮಾಡಿರೋ ಮಾರ್ಬಲ್ ಇದು ನೋಡಿ. ಎಲ್ಲ ಡಿಸೈನ್ಸ್ ನಾನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ನಿಮ್ಮದು it's a replica of Italian marble. ಎಲ್ಲ ಮಾರ್ಬಲ್ದ ಕಾಪಿ ಇದೆ ಇದು. ಸೊ ಮಾರ್ಬಲ್ ನಾನು ಒಂದು ಇಟಾಲಿಯನ್ ಮಾರ್ಬಲ್ ಬಗ್ಗೆ ಮಾತಾಡಿದ್ದೆ ಆದರೆ ನಿಮಗೆ ಸ್ಟಾರ್ಟಿಂಗ್ ಪ್ರೈಸು ನಾನು ಒಂದು 500 ರುಪೀಸ್ ಇರ್ಬೋದು, 300, 400. ನಾನು ಹೇಳ್ತಾ ಇದ್ದೆ ಇನ್ಸ್ಟಾಲೇಷನ್ ಚಾರ್ಜಲ್ಲಿ 50% ಮತ್ತೆ ಆ್ಯಡ್ ಆಗೋದು.
ನಾನು ಟೈಲ್ ಬಗ್ಗೆ ಮಾತಾಡಿದಾಗ ನಿಮಗೆ ಒಳ್ಳೆ ಕಾಸ್ಟಿಂಗಲ್ಲಿ ನಿಮಗೆ ಎರಡು ಥಿಕ್ನೆಸ್ಸಲ್ಲಿ ರೆಗ್ಯುಲರ್ ಆಗಿರೋ ಇದು ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ 9 mm ಥಿಕ್ನೆಸ್ಸಲ್ಲೂ ಸಹ ನಿಮಗೆ ಸಿಗ್ಬಿಡುತ್ತೆ, ಮತ್ತು ನಿಮಗೆ 15 mm ಥಿಕ್ನೆಸ್ಸಲ್ಲೂ ಸಹ ಸಿಗ್ಬಿಡುತ್ತೆ. ನಾನು ತೋರಿಸ್ತೀನಿ ಈಗ ನಿಮಗೆ. ಇದು ನೋಡಿ, ಇದೆಲ್ಲ 15 mm ಥಿಕ್ನೆಸ್. ಇದರಲ್ಲೆಲ್ಲ ನಿಮಗೆ ಹೈ ಗ್ಲಾಸು, ನಿಮಗೆ semi high glass, super high glass, matte finish, carving ಎಲ್ಲ ಥರದ್ದು ನಿಮಗೆ ಸರ್ಫೇಸ್ ಫಿನಿಶಸ್ ಎಲ್ಲ ನಿಮಗೆ ಸಿಗ್ಬಿಡುತ್ತೆ. ಇದು ನೋಡಿ ಕಾರ್ವಿಂಗು. ನಾವು ನೋಡಿದ್ದೆ ಆದರೆ ನಿಮಗೆ ಎಲ್ಲ ಶೈನಿ ಕಾಣ್ತಾ ಇರುತ್ತೆ. It's a carving. ಇದು ನೋಡಿ, ಎಲ್ಲ ಕಾರ್ವಿಂಗ್ ಫಿನಿಶ್ ಇದು. ಇದೆಲ್ಲ ಹೈ ಗ್ಲಾಸು. ತುಂಬ ಡಿಸೈನ್ಸ್ ಆಪ್ಷನ್ ಎಲ್ಲ ನಿಮಗೆ ಸಿಗ್ಬಿಡುತ್ತೆ ಇದರಲ್ಲಿ. ಇದು ನೋಡಿ, ಡೈನಾ ಮಾರ್ಬಲ್ ಅಂತ ಹೇಳಿ ಬರ್ತಾ ಇತ್ತು ಮೊದಲು, ತುಂಬ ಫೇಮಸ್ಸು. ಸೇಮ್ ಕಾಪಿ ಮಾಡಿ ಟೈಲ್ ಎಲ್ಲ ಬಂದ್ಬಿಟ್ಟಿದೆ. ಅಫೋರ್ಡೆಬಲ್ ಪ್ರೈಸಸಲ್ಲಿ ನಿಮಗೆ 9 mm ಮತ್ತು 15 mm ಎರಡು ಥಿಕ್ನೆಸ್ಸಲ್ಲೂ ಸಹ ನಿಮಗೆ 4x6 tail ನಿಮಗೆ ಸಿಗ್ಬಿಡುತ್ತೆ ತುಂಬ ಅಫೋರ್ಡೆಬಲ್ ಪ್ರೈಸಸಲ್ಲಿ. ನಾನು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಾನು ಇದೆಲ್ಲ ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಒಂದು ವೇಳೆ ಕ್ವಾಂಟಿಟಿಯಲ್ಲಿ ಮಿನಿಮಮ್ 5000 ಒಂದೇ ಡಿಸೈನಲ್ಲಿ ನಿಮ್ಗೆ ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಾವು ನಿಮಗೆ ಫ್ಯಾಕ್ಟ್ರಿ ಪ್ರೈಸಸಲ್ಲಿ ಕೊಡ್ಬೋದು. ಬಟ್ ಟ್ರಾನ್ಸ್ಪೋರ್ಟ್ ಎಲ್ಲ ಅರೇಂಜ್ ನಿಮಗೆ ಮಾಡಬೇಕಾಗುತ್ತೆ, ಯಾಕಂದರೆ ಪಾರ್ಟ್ ಲೋಡ್ ಎಲ್ಲ ಮಾಡಿ ಕಳಿಸೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸೊ ನಿಮ್ಮ ಹತ್ರ ಏನಾದರೂ ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ಮೆಂಟ್ ಇದ್ದರೆ ನೀವು ಡೈರೆಕ್ಟಾಗಿ ಫ್ಯಾಕ್ಟ್ರಿಯಿಂದಲೂ ಪರ್ಚೇಸ್ ಮಾಡ್ಬೋದು. ಇದೆಲ್ಲ ತುಂಬ ಡಿಸೈನ್ಸ್ ಇದೆ ನೋಡಿ. ನಿಮ್ಗೆ ಏನೇ ರಿಕ್ವೈರ್ಮೆಂಟ್ ಇದ್ರೂ ನೀವು ನನಗೆ ಕಮೆಂಟ್ ಮಾಡಿ. ನಾನು ನಿಮಗೆ ಏನು ಇನ್ಫಾರ್ಮೇಷನ್ ಬೇಕಾದರೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ.